ಅವರು ನಮ್ಮ ತೇಲಿ ಅವರು ಹಾಗೆ ನೋಡಿದರೆಲ್ಲ ಊರಿನ ಅವರು ಎಲ್ಲ ಗಣ್ಯರು ಈ ಕಾರ್ಯಕ್ರಮದ ಕೇಂದ್ರ ಬಂದಿರುವಂತ ನಾವೆಲ್ಲ ಆತ್ಮೀಯ ತಾಯಿ ಅಂದರೆ ಹಿರಿಯರೇ ಸಹೋದರಿ ಯುವಕ ಮಿತ್ರ ಇಂದು ತಾವೆಲ್ಲರೂ ಬಹಳ ಸಂತೋಷದಿಂದ ಇವತ್ತು ಈ ಬಾಪು ಸಾಹೇಬ ಮಠವನ್ನು ತಾವು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಅದನ್ನ ಕಟ್ಟಡವನ್ನು ಕಟ್ಟಿಸಿ ಇವತ್ತು ಬಾಪು ಸಾಹೇಬ್ರ ಒಂದು ಮೂರ್ತಿ ಪ್ರತಿಷ್ಠಾನವನ್ನು ಕೂಡ ಇವತ್ತು ಮಾಡಿದೆ ಇವತ್ತು ತಮ್ಮಲ್ಲಿರುವಂತ ಒಂದು ಶ್ರದ್ಧೆ ಮತ್ತು ಭಕ್ತಿಯನ್ನ ನಮ್ಮುತ್ತೇನ ಆಶೆ ಇತ್ತು ನನ್ನ ಆಶೆ ತಿಳಿಸಿರಂತ ಹೇಳಿದ್ರು ನಿಮ್ಮಲ್ಲಿ ವಿಶೇಷವಾಗಿ ನಾವು ಎಲ್ಲ ತೋರ್ವಿ ಅಥಾರ್ಟಿ ಬಂದ್ವಿ ತರ್ವಿ ಹಥಾರ್ಟಿ ನಮ್ಮ ನಮ್ಮೂರು ಅಲ್ಲಿ ಅಥಾರಟಿ ಅಂತಂದು ಅಂತಂದ್ ನಿಮ್ಮದ ಇಟ್ಟಲ್ಲ ಭಕ್ತಿಯಿಂದ ಶ್ರದ್ಧೆಯಿಂದ ತಾವು ಇದು ಮಾಡ್ತಾ ಇದ್ರೆ ನೋಡಿದ್ರೆ ನಿಮ್ಮಲ್ಲಿ ಭಕ್ತಿಯ ಒಂದು ಅಗಾಧತೆ ಏನೈತೆ ಅನ್ನೋದು ನಾವು ಅರ್ಥ ಮಾಡ್ಕೊಂಡಿದ್ದೆ ಇವತ್ತು ಇಲ್ಲಿ ಒಂದು ನೂರ ಐವತ್ತು ಮನೆಗಳನ್ನ ಅಂತ ಹೇಳಿದ್ರು ಎಸ್ ಸಿ ಎಸ್ ಟಿ ಮನೆಗಳನ್ನ ಅದನ್ನ ಈಗ ನಾವು ಬಿ ಖಾತೆ ಮತ್ತು ಇದ್ರಾಗ ಇದ್ರೆ ನೋಡ್ಕೊಂಡು ಅದು ಅಡ್ಜಸ್ಟ್ ಮಾಡಿಕೊಟ್ಟು ಅದಕ್ಕೆ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ತೀವಿ ಅದಕ್ಕೆ ವಾಲ್ಮೀಕಿ ನಗರ ಅಂತ ಹೇಳಿ ನಿಮ್ಗೆ ನಮ್ಮ ಹೆಸರು ಬೇರೆ ಇವತ್ತು ಮಮದಾಪುರ ಗ್ರಾಮದಲ್ಲಿ ಬಹುಶಃ ನಿಮ್ಮಷ್ಟ ಭಾಗ್ಯವಂತರು ಬೇರೆ ಯಾರು ಇರಲಿಕ್ಕೆ ಇಡೀ ಕರ್ನಾಟಕದಲ್ಲಿ ಇವತ್ತು ಮೊದಲು ಒಂದ್ ಟೈಮ್ನ ನಿಮ್ಮ ಬೇಡಿಕೆ ಆಗಿತ್ತು ಕೆರೆ ತುಂಬುದು ಅಂತ ಹೇಳಿ ಮಮತಾಪುರ್ ಕೆರೆ ತುಂಬಬೇಕು ಅಂತ ಹೇಳಿ ಎಲ್ಲಾರು ಎಲ್ಲಾರು ಏನೇನು ಬಂದಿಗೂ ನೋಡಿದ್ರು ಏನೋ ಏನೋ ಆಗ್ಲಿಲ್ಲ ನಾವು ಮಾಡೋದಿಗೂ ನಮಗೆ ಅದೇ ತುಂಬತಾರೆ ಅಂತ ಅಂದಿದ್ರಲ್ಲ ಕರಿಯ್ ತುಂಬತ್ತೋ ಅಗಾಧ ದೋಟಿ ಕೆರಿ ಸಮುದ್ರದ ಗೈಟಿಗೆ ಕರಿಯಂಗೆ ತುಂಬ್ತಾರ ಅಂತದ್ರ ಅವತ್ತು ಇವತ್ತು ಆ ಒಂದು ಸವಾಲನ್ನ ಇದನ್ನು ಇದು ಮಾಡಿ ಇವತ್ತು ಮಮದಾಪುರ್ ಕೆರೆಯನ್ನು ತುಂಬಿಸಿದ್ರು ಏನು ಪಾಪ ಸ್ವಲ್ಪ ಉಳುವರೆ ಆಗ್ತದ ಪಾಪ ಅವ್ರಿಗೆ ಶಾಸ ಮಾಡ್ಕೊಂಡಾರ ಅವ್ರದ್ದು ಒಂದ್ ಸಮಸ್ಯೆ ಬಗ್ಗೆ ಸ್ಪರ್ಶ ಆಗುತ್ತೆ ನಾವ್ ಇದಕ್ಕೆ ಬಗ್ಗೆ ಅವ್ರದ್ದು ಒಂದ್ ಅವ್ರದ್ದು ಒಂದ್ ಸಮಸ್ಯೆ ಇವತ್ತು ಮಮದಾಪುರ್ ಕೆರಿ ಬೇರೆ ನಿಮ್ಮ ಮಮದಾಪುರ ಅವ್ರಿಗೆ ಅಷ್ಟೇ ಅಲ್ ಬ ಸುತ್ತಮುತ್ತಲ ಇಪ್ಪತ್ತು ಕಿಲೋಮೀಟರ್ ಎಲ್ಲಾ ಹಳ್ಳಿಗಳು ಕೆಲಸ ಆದ್ರ ಹಾಯಿ ಕೊಡ್ಬೋದ ಸುಮಾರು ಹದ್ ಐದ್ನೂರು ಮೊಟ್ರೆ ನಮ್ಗೆ ಯಾರೋ ರಸ್ತೆ ಇರ್ತೀವಿ ಇವತ್ತು ಅದಲ್ಲ ಇವತ್ತು ಸರ್ ರಸ್ತೆ ಇರ್ಬೋದು ಮಮದಾಪುರ್ ಕೆರಿನ ಅಭಿವೃದ್ಧಿ ಮಾಡ್ಲಾಕ ಇವತ್ತು ಕೋಲಾ ಕಂಪನಿ ಮಾಡಿರ್ತಾರೆ ನಡೆದ ಕೆಲಸ ಮತ್ತು ಪಬ್ಲಿಕ್ ಸ್ಕೂಲಿಗೆ ನಾವು ಏನೇನು ಬೇಕೆಲ್ಲ ಕೊಟ್ಟಿದ್ದೀವಿ ಸರ್ಕಾರದಿಂದ ಕೋಟ್ಯ ಅಂತರ ಹಣ ಕೊಟ್ಟಿದ್ದೀವಿ ಮತ್ತೆ ನಾವೀಗ ಉದ್ಯೋಗ ಮಂತ್ರಿ ಆಗುದ್ರಿಂದ ಇಂಡಸ್ಟ್ರಿ ಮಂತ್ರಿ ಆಗುದ್ರಿಂದ ಇಂಡಸ್ಟ್ರಿ ಅವ್ರಿಗೆ ನಮಗೆ ಸಹಾಯ ಮಾಡ್ತ ಅವರು ಕೂಡ ಕರ್ಕನ್ಸು ಎಷ್ಟು ಕೊಟ್ಟಿದೀವಿ ಡಿಗ್ರಿ ಕಾಲೇಜ್ ಮೂರೂವರೆ ಕೋಟಿ ಎರಡೂವರೆ ಸುಮಾರು ಐದಾರು ಕೋಟಿ ರೂಪಾಯಿ ಬರೀ ಸರ್ಕಾರ ಅಲ್ಲ ಕಂಪನಿಗಳು ಇವತ್ತು ದಿವಸ ಟೊಯೆಟ್ ಕಿರ್ಲೋಸ್ಕರ್ ಕಂಪನಿ ನೆನೆಸ್ಬೇಕಾಗಿತ್ತು ಅವ್ರಿ ಅವ್ರು ಕೊಟ್ಟಾರ ಕೆಂಪ್ ಕೊಟ್ಟಿದಾರ ಅಲ್ಲಿ ಒಂದೂವರೆ ಕೋಟಿ ರೂಪಾಯಿ ಕೊಟ್ಟಿದಾರ ಹೀಗಾಗಿ ಸುಮಾರು ಹತ್ತು ಕೋಟಿ ರೂಪಾಯಿ ಅಷ್ಟು ನಿಮ್ಗೆ ಈ ಸಿ ಎಸ್ ಆರ್ ಬರ್ತಿತ್ತು ಮೊದಲ ಹೇಳ್ತಾರೆ ನೋಡ್ರಿ ಎಲ್ಲ ಮಮದಾಪುರ ಒಂದು ನೂರು ಕೋಟಿ ರೂಪಾಯಿ ಅಷ್ಟು ಕೆಲಸ ಆಗಿದೆ ಹೀಗೆ ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಮಾಡಿದ್ದೀನಿ ಕೆಲಸ ಮಾಡಿದ್ದೀನಿ ಇನ್ನು ಉಳಿದಿದ್ದೀನಿ ಸಣ್ಣ ಪುಟ್ಟ ಈಗ ಮನೆ ದರ್ಗಾ ಹೇಳ್ತಿದ್ರು ದರ್ಗಾಕ್ಕೆ ಬಾಳ ದಿವಸದಿಂದ ಅದು ಐತೆ ಅಂತ ದರ್ಗಾಕ್ಕೂ ಕೂಡ ಈಗ ಐವತ್ತು ಲಕ್ಷ ರೂಪಾಯಿ ನನ್ನ ಎಮ್ ಎಲ್ ಎ ಗ್ರಾಂಟಿ ಹಾಕೊಂಡಿದ್ದೇನೆ ಐವತ್ತು ಕೋಟಿ ರೂಪಾಯಿ ಇನ್ನು ಉಳಿದ್ರೆ ಇಷ್ಟ ಆದ್ರೂ ಕೂಡ ಉಳಿತಾವ ಅವ್ರೇನು ಉಳಿದಿದ್ರು ಕೂಡ ಹಂತತ್ವಾಗಿ ತುಂಬ ಮಾಡ್ಕೊತ್ ಬರ್ ಅಂತೇಳಿ ಒಟ್ಟು ನಮ್ಮ ಆಶೆ ಏನಾದ್ರೆ ಬಿಜಾಪುರ ಜಿಲ್ಲೆ ಈ ರಾಜ್ಯದಲ್ಲೇ ಶ್ರೀಮಂತ ಜಿಲ್ಲೆ ಆಗಬೇಕು ಬಿಜಾಪುರ ಜಿಲ್ಲೆ ಸಿದ್ದೇಶ್ವರ ಮಹಾಸ್ವಾಮೀಜಿ ಆಶೆ ಏನಿತ್ತು ಇದು ಬರಡು ಭೂಮಿ ಬರಗಾಲ್ ಪ್ರದೇಶ ಹಿಂದೂ ಪ್ರದೇಶ ಈ ಭೂಮಿ ಒಂದು ಪಕ್ಷಿ ನೀರು ಕೊಟ್ರೆ ಇದು ಅಮೆರಿಕದ ಕ್ಯಾಲಿಫೋರ್ನಿಯಾ ಅಂತ ಹೇಳಿದ್ರು ಇವತ್ತು ಸಿದ್ದೇಶ್ವರ ಹಬ್ಬಗಳು ಬ್ಯಾರೆ ಎಲ್ಲೂ ಕೂಡ ತಿಂದು ಸರ್ ಸಿದ್ದೇಶ್ವರ ಹಬ್ಬಗಳು ಎಲ್ಲಿ ನೆಲೆಸಿದ್ದಾರೆ ಅಂದ್ರೆ ಇವತ್ತು ಪ್ರಕೃತಿಯಲ್ಲಿ ಇವತ್ತು ಸರ್ ಹತ್ರದಾಗ ಇವತ್ತು ಹದಿನಾರುನೂರು ಎಕರೆ ನಾವು ಸಹ ಆರನೇ ಪ್ರದೇಶವನ್ನು ಅದಕ್ಕೆ ಮಾಡ್ತಾ ಇದೀವಿ ಅಲ್ಲಿ ಒಂದು ಸೈನ್ಸ್ ಮ್ಯೂಸಿಯಂ ಕೂಡ ಮಾಡಿದ ಒಂದು ಸೈನ್ಸ್ ಮ್ಯೂಸಿಯಂ ಮಾಡಿ ಯಾರೇ ಕೇಳಿದ್ರು ಸಿದ್ದೇಶ್ವರ ಗದ್ಗಿ ಮಾಡ್ಕೊಡಿಲ್ಲ ಅವ್ರು ಗದ್ಗಿ ಮಾಡ್ಕೊಡಿಲ್ಲ ಅವರು ತಮ್ಮ ಕೊನೆ ಮುತ್ತು ಪತ್ರ ಏನ್ ಮಾಡಿದ ಅವರು ನನ್ನ ದೇಹಕ್ಕೆ ಚಿತಾ ಸ್ಪರ್ಶ ಮಾಡ್ರಿ ನಮ್ಮ ಲಿಂಗಾಯತ ಸಂಪುಟ ಆದಾಗ ನಾವು ಹೂಳ್ತೀವಿ ಅದ್ ಹೇಳಿದ್ರು ನಾನು ಹೂಡದಾಡ್ರಿ ಕುಡಿದಾಗ ಗದ್ಗಿ ಮಾಡ್ತೀರಿ ಗದ್ಗಿ ಮಾಡಿ ಕುಡಿ ಮಾಡ್ತೀರಿ ಹೇಗೆ ಬಾಪು ಸಾವ ಹಂಗ ಮಾಡ್ಬೇಕಾಗಿದಲ್ಲ ನಾ ಪ್ರಕೃತಿಯಿಂದ ಬಂದಿದ್ದೀನಿ ಪ್ರಕೃತಿದಾಗ ವಿಲೀನ ಆಗಿದ್ದೀನಿ ಬಯಲು ಅಲ್ಲಂಪ್ರಭುಗಳು ವಚನ ಹೇಳಿ ನಾ ಬೈಲಲ್ಲಿ ಬೈಲಾಗಿ ಹೋಗಿದ್ದೀನಿ ಅಂತೇಳಿ ಅದಕ್ಕೆ ನಾವು ವಿಚಾರ ಮಾಡಿದ್ರೆ ಹೆಂಗೆ ನೆನಸ್ಬೇಕಪ್ಪ ಅಂತೇಳಿ ಅವ್ನ ಹೆಂಗ ನೆನ್ಸ್ಬೇಕು ನಾವು ಅವ್ನ ಎಲ್ಲಿ ಕಾಣ್ತೀವಿ ನಾವು ಪ್ರಕೃತಿಯಲ್ಲಿ ಕಾಣ್ತೀವಿ ಪ್ರಕೃತಿ ಬಹುಶಃ ಮಮದಾಪುರ ಅರಣ್ಯ ಪ್ರದೇಶ ಹದಿನಾರು ಎಕರೆ ಆಗ್ತದಲ್ಲ ಇಲ್ಲಿ ಸಿದ್ಧೇಶ್ವರ ಹಬ್ಬಗಳು ಕಾಣ್ತೀವಿ ಅದೊಳಗ್ ಬಂದ್ರೆ ಮಕ್ಕಳು ಎಲ್ಲಾರು ತಾವೆಲ್ಲಾರು ಏನ್ ಕಾಣಬೇಕು ಸಿದ್ದೇಶ್ವರ ಕೂಡ ಇಲ್ಲಿ ಕಾಣ್ತೀರಿ ಸಿದ್ದೇಶ್ವರಗಳು ಇಲ್ಲಿ ನೆಲೆಸಾರಂದ್ರ ನಿಮ್ಮಂತ ಭಾಗ್ಯವಂತರು ಯಾರು ಅರ್ಥ ಮಾಡ್ಕೊಡ್ರಿ ಅದಕ್ಕೆ ಒಂದ್ ಕಡೆ ಆದರ್ಶ ಮಮ್ದಾಪುರ್ ಕೇಳಿ ಅದು ಸಮೃದ್ಧ ಆಯ್ತು ಸಿದ್ದೇಶ್ವರಪ್ಪಗಳು ಬಂದ ಇಲ್ಲೇ ಹೀಗಾಗಿ ಬಹಳ ಪುಣ್ಯದ ಊರು ನೀವು ಕೂಡ ಅದೇ ರೀತಿ ಊರನವರು ಶಿಕ್ಷಣ ಹೆಚ್ಚಿನ ಮಸ್ಕೊಡ್ರಿ ಮುರಾಗಿ ಬಟ್ ಅದನ್ನ ಜಾಗದ ಗದ್ದು ಅಂತ ಹೇಳಿದ್ರು ಒಂಬತ್ತು ಲ ಎಕರೆ ಇಲ್ಲಿ ಐತೆ ಅಂತ ಅದು ಸರಿ ಇಲ್ಲ ಅಂತ ಹೇಳಿದ್ರು ಚುಣಿಸಿ ಮಟ್ಟಿಗೆ ಮಾಡ್ತೀವನ ಅನ್ಕೊಂಡ್ರೆ ಬಟ್ ಎಲ್ಲಾರು ಕೂಡ ಆದ್ರೆ ಎಲ್ಲಾರು ನಮ್ಗೆ ಹುಡುಗರೇ ಸಿಗುದು ಇಲ್ಲ ಮೂವತ್ತು ಕೋಟಿ ರೂಪಾಯಿ ಈಗ ಆದರ್ಶ ಅಂದ್ರೆ ಸಿದ್ದೇಶ್ವರ ಕೂಡ ಇಲ್ಲಿ ಸರ್ ನಾವ್ ಹೆಂಗಿರ್ಬೇಕು ಈ ಊರಾಗಿ ನೀವು ಬದಲಾವಣೆ ಆಗ್ಬೇಕು ಈ ಊರಾಗಿ ದುಶ್ಚಟಗಳು ಕಡಿಮೆ ಆಗ್ಬೇಕು ಜಗಳ ಬಡ್ ಕಡಿಮೆ ಆಗ್ಬೇಕು ಕುಡಿಯಲು ಕಡಿಮೆ ಆಗಬೇಕು ಸೌಹಾರ್ದತೆ ಹೆಚ್ಚಿಗೆ ಆಗ್ಬೇಕು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ನೆನೆಸ್ಬೇಕು ಗ್ರಾಮ ಆದರ್ಶ ಗ್ರಾಮ ಆಗ್ಬೇಕು ಸಿದ್ದೇಶ್ವರ ಪೂರ್ಲ್ ಬಂದ್ ನೆಲೆಸರ್ದೇದು ಮಮದಾಪುರ ಆದರ್ಶ ಗ್ರಾಮ ಆಗ್ಬೇಕು ಆದರ್ಶ ಗ್ರಾಮ ಆಗ್ಲಿಕ್ಕೆ ಏನೇನ್ ಮಾಡ್ಬೇಕು ಎಲ್ಲರೂ ನಾವು ಮಾಡ್ಕೊಡ್ತೀವಿ ಇನ್ನು ಪಾಲನೆ ಮಾಡ್ಬೇಕಾಗಿದ್ದು ಶ್ರೀಗಳ ನೇತೃತ್ವದಲ್ಲಿ ತಾವೆಲ್ಲರೂ ಅದನ್ನ ಮಾಡ್ಬೇಕು ಇನ್ನೊಂದ್ ಕಡೆ ಬಾಪು ಮಧ್ಯೆ ಅಂತ ಎರಡು ಆಗ್ಯದ ಈಗ ಹೀಗಾಗಿ ಇದು ಆದರ್ಶ ಗ್ರಾಮ ಆಗ್ಲಿ ಇದು ಕುಡಿತಾಗ್ಲಿ ಗುಟ್ಕ ಆಗ್ಲಿ ಅವೆಲ್ಲ ತಪ್ಪಂದಾಗಲಿ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ ಮಕ್ಕಳು ಇವತ್ತು ಮಮದಾಪುರ್ನಾಗೂ ಕೂಡ ನಮ್ಮ ಮಕ್ಕಳು ಡಾಕ್ಟರ್ ಆದ್ರು ಇಂಜಿನಿಯರ್ ಆದ್ರು ಸೈಂಟಿಸ್ಟ್ ಆದ್ರು ಪ್ರೊಫೆಸರ್ ಆದ್ರು ಐ ಎ ಎಸ್ ಆದ್ರು ಐಪಿಎಸ್ ಆದ್ರು ಅಂತ ಹೇಳಿ ಎಂ ಎ ಆಗ್ಬೇಕು ಆ ಕೆಲಸವಂತ ಎಲ್ಲರೂ ಕೂಡ ಮಾಡ್ರಿ ಅಂತ ಸಂದರ್ಭ ಹೇಳಿ ಮಮದಾಪುರಕ್ಕೆ ಎಲ್ಲಾ ಕೆಲಸವನ್ನ ಮಾಡ್ಕೊಟ್ಟಿದೀನಿ ಯಾವುದೇ ಕೆಲಸ ಮಮದಾಪುರ್ ಕೆರೆ ತುಂಬುದೇ ದೊಡ್ಡ ಕೆಲಸ ಇವೆಲ್ಲ ಸಣ್ಣ ಇವಲ್ಲ ಆ ಕೆರೆ ತುಂಬಿಸಿದ್ರೆ ಅದೊಂದು ಅಸಾಧ್ಯ ಕೆಲಸ ಇತ್ತು ದಿವಸ ಆ ಕೆಲಸವನ್ನು ಇವತ್ತು ದಿವ್ಸ ಮಾಡಿದೀವಿ ಉಳಿದ ಕೆಲ್ಸಗಳನ್ನೆಲ್ಲಾನು ಕೂಡ ಮಾಡ್ಕೊಡ್ತಾ ಇದ್ದೀವಿ ನಾವೆಲ್ಲರೂ ಕೂಡ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆ ಅನ್ನೋದು ವಿಶೇಷವಾಗಿ ನಮ್ಮ ತಾಯಿ ಅಂದ್ರೆ ಹೆಣ್ಮಕ್ಳು ಏನ್ ಕಾಣದ ನಿಮ್ಮೇಲೆ ನಾವು ಗೃಹಲಕ್ಷ್ಮಿ ಬಾ ಅಮೌಂಟ್ ಬರೋದೈತಿ ಅಲ್ಲ ಬರ್ತೈತಿ ಎಲ್ಲರಿಗೂ ಗೃಹಲಕ್ಷ್ಮಿ ಹಣ ಬರ್ತೈತಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಗೃಹಲಕ್ಷ್ಮಿ ಬಸ್ ಅಂದ್ರೆ ಫ್ರೀ ಮಾಡಿಬಿಟ್ಟಾರೆ ನೀವು ಎಲ್ಲ ಕಡೆ ಹೋಗೋರ ಈಗ ಮನೆಯ ಮಗ ಗಂಡನ ಗಂಡಮಣಿಗೆ ಹೋದ್ರ ಏನ್ರಿ ಗಂಡ ಮನೆಗೆ ಹೋಗ್ತೀನಿ ರೊಪ್ಪ ಏನು ಏನ್ ಕೇಳುವಾಗಿಲ್ಲ ಎಲ್ಲ ಒಂದು ಕೇಳಿದ ಅವ್ರೇ ಕೇಳಬೇಕು ಕೇಳೋದ್ರು ಯೂರಿಯಾ ಗೊಬ್ಬರ ಕೇಂದ್ರ ಸರ್ಕಾರದ್ದು ಇವತ್ತು ದಿವಸ ಕೇಂದ್ರ ಸರ್ಕಾರ ನಮಗೆ ಮೊದ್ಲೇ ಗೊತ್ತಿತ್ತು ಮೊದ್ಲೇ ನಾವು ಕ್ಯಾಬಿನೆಟ್ನ ಇದು ಮಾಡಿದೀವಿ ಕಡಿಮೆ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರನ ಮೊತ್ತಾಯ ಹಾಕ್ತಾ ಇದೀವಿ ಕೇಂದ್ರ ಸರ್ಕಾರ ಕೊಡುದು ರಾಜ್ಯ ಸರ್ಕಾರ ಅಲ್ಲ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಕೂಡ ಅದನ್ನು ಮಾಡಿಸ್ಕೊಡೋದು ಈಗ ನಾವು ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೊನ್ನೆನು ಕೂಡ ಹೇಳ್ಯಾರ ಕೇಂದ್ರ ಸರ್ಕಾರ ಒತ್ತಾಯ ಮಾಡಿದ್ದೀವಿ ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಯೂರಿಯಾ ತರಿಸ್ಕೊಡುವಂತ ಕೆಲಸ ಕೂಡ ನಾವು ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತಾರೆ ಆದ್ರೆ ಕೊಡಬೇಕಾಗಿದೆ ಯಾರು ಕೇಂದ್ರ ಬಗ್ಗೆ ಅವ್ರದ್ದೆಲ್ಲ ತಗೊಂಡು ನಮ್ಗೆ ಕೇಳೋಣ ಹೇಳಿ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮ ಬಹಳ ಕಾರ್ಯಕ್ರಮದ ಕಾಕಣಿಕೆಗಾರ ಕಾರ್ಯಕ್ರಮದ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ನಿಮ್ಮೆಲ್ಲರ ಭಕ್ತಿ ಶ್ರದ್ಧೆ ಏನಾದ್ರೂ ಅದು ನೋಡಿ ನಾವು ಸಹ ನಾವು ಕೂಡ ನಿಮ್ಗೆ ತೆಲಿವಾಗಿದ್ದೀವಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತುಗಳು ಇಲ್ಲಿವರೆಗೆ ತಮ್ಮ ಮಾದರಿವನ್ನು ಆಡಿದಂತಹ